ಏನು ಮಾಡೋದಪ್ಪ ಬಾಳೆವು ಮಾರಾಯ, ಇಬ್ಬರು ಗಂಡು ಮಕ್ಕಳಿದ್ದ ಮನ್ಯಾಗ ಇದೊಂದು ಹೊಲಾನ ಗಳೆ ಹೊಡೆದಿರಕಿಲ್ಲ. ಹುಲ್ಲು ಗೂಡಿ ಹೋಗಿತ್ತು ಹೊಲ, ಮಳೆ ಹತ್ತಿ ತಿಂಗಳ ದಿನ ಮಳೆ ಹತ್ತಿ ಹುಲ್ಲಾಗಿತ್ತು ಹೊಲ. ಈಗ ಒಗಾತಾತ್ ನೋಡಿ ನನಗೂ ಈಗ ಸಮಾಧಾನ ಆತು. ಇದನ್ನೆಲ್ಲ ಹುಲ್ಲೆಲ್ಲ ಕೆತ್ತಿ ಹೋಗು ಹಂಗೆ ಹತ್ತಿ ನಿಂತು ಎತ್ತಿನ ಗಳೆ ಹೊಡೆದೆ. ಈಗ ಹೊಲ ಒಗಾತಿ ಕಾಣ್ಸಾಕತ್ತು, ನನಗೂ ಸಮಾಧಾನ ಆತು. ಹೊಟ್ಟೆ ಹಸುದಪ್ಪ ಮಾರಾಯ, ಊಟ ಮಾಡು ನೀನು.
ಏ ಸಿದ್ದಪ್ಪ, ಮತ್ತ ನಿಂದ ಗಳೆ ಹೊಡೆದ ಆಗೇತನ ಅಲ್ಲ? ಏ ಮಾರಾಯ, ನಂದೊಂದು ಎರಡು ಎಕರೆ ಐತಿ, ಹುಲ್ಲು ಭಾಳ ಆಗೈತಿ. ಮತ್ತ ಗಾಡಿಲೆ ಹೊಡಸಾಕ ಗಾಂವ್ ಆಗುದಿಲ್ಲ ಮಾರಾಯ, ಕುಂಟ್ ಹತ್ತುದಿಲ್ಲ. ಅದಕ್ಕ ನೀನ್ ಎತ್ತಿನ ಗಳೆಲೆ ಒಂದಿನ ಹೊಡೆದು ಕೊಡೋ ಮಾರಾಯ, ಇಂದಾಗಿದ್ರೆ ಇಂದಾರ ಹೊಡಿ.
ಕಾಕ ಹೊಡೆದು ಕೊಡ್ತಿದ್ನಪ್ಪ ನಾನು, ಖಾಲಿ ಇಲ್ಲ ಮಾರಾಯ. ಈಗ ಮತ್ತು ಮನೆಗೆ ಹೋಗಿಂದ ಅಲ್ಲೇ ರಿಕ್ಷಾದಾಳ್ ಬರ್ತಾರ ಹತ್ತಿ ಬಿಡ್ಸಾಕಪ್ಪ, ಆ ಹೊಲಕ್ಕೆ ಹೋಗ್ಬೇಕು. ಈ ಸೂಳೆ ಮಕ್ಕಳರ ಹೊರೆ ಮಾಡಾರಲ್ಲ ಬಿಡಾರಲ್ಲ, ನನಗೆ ಇಂಥಾರು ಕೂಡ್ಯಾರ. ಒಂದು ಕೆಲಸ ಮಾಡ್ಕಾಕ ನೀನು, ನೀ ಗಳೆ ಕೊಡ್ತೇನೆ ನಿನಗೆ, ನೀನ ಹೊಡ್ಕೊಂಬಂದ್ಬಿಡು ಮಾರಾಯ, ನಾ ಮಾತ್ರ ಖಾಲಿ ಇಲ್ಲ. ಗಳೆ ಒಯ್ಯ, ಎತ್ತಿನ ಒಯ್ಯ, ಎತ್ತಿನ ಓದು ಹೊಡ್ಕೊಂಡು ಬಾ.
ನಂದು ಹಣೆ ಬರ ಅದ ಆಗೈತೋ ಮಾರಾಯ, ನನಗೂ ಗಳೆ ಹೊಡಿ ಮಾ ಸೋಳೆ ಮಕ್ಕಳು ಕೊಡ್ಲಿಲ್ಲ ಇವ್ರ ಗಂಡು ಮಕ್ಕಳು. ಈಗ ಎತ್ತಿನ ಹೋದ್ರು ನಾನ ಗಳೆ ಹೊಡಿಬೇಕಿನ್ನ.
ನೋಡ್ರಪ್ಪ ಮಾರಾಯ, ಹೊಲಕ್ಕೆ ಬಂದಾನ ಸೋಳೆ ಮಗ, ಗಾಡಿ ಇಲ್ಲಿ ತರಿಬಿ ಅಲ್ಲೇ ಫೋನ್ ನೋಡ್ಕೊಂತ ಕುಂತಾನ ನೋಡು. ಅಲ್ಲ ಇವ್ ಬಂದದ್ದು ಎದಕ್ಕೆ, ಏನು ಮಾಡಾತಾನ ಇವ? ಆ ನಾನು ಆ ಹೊಲಕ್ಕೆ ಹೋಗಿ ಎರಡು ಎಕರೆವು ಗಳೆ ಹೊಡೆದು ಬಂದೆ ಹುಲ್ಲಿನ ಹೊಲಾನ. ಈ ಸೋಳೆ ಮಗ ಈ ಗಾಡಿ ತರಬ್ಕೊಂಡು ಇಲ್ಲೇ ಕುಂತಾನ ನೋಡಿ, ಏನು ಮಾಡಾತಿದ್ದಾನವ? ಇಲ್ಲೇ ಏ ನಂದೇಶ, ನಂದೇಶ, ಲೇ ನೀ ಬಂದಿದ್ದೆ ಯಾವಾಗ, ಎದಕ್ಕೆ ಬಂದೀರಿ, ಏನು ಮಾಡಾತಿಲೇ ನೀ ಇಲ್ಲಿ?
ಯಪ್ಪ, ಮುತ್ಯಾಗ ಬರ್ ಬಾ ಅಂತ ಮನ್ಯಾಗ ನಾ ಹೇಳಿ ಬಂದಿದ್ನಿಪ್ಪ. ಅವ ಮುತ್ಯ ನನ್ನ ಎಷ್ಟೊತ್ತನ ದಾರಿ ನೋಡೇ ನೋಡಿದೆ, ಬರ್ಲಿಲ್ಲಪ್ಪ. ನಾ ಅವಂಗ ಫೋನ್ ಹಚ್ಚಿ ಬಾರ್ಲೇನಿ ಅಂತ ಹೇಳಿ ಗಾಡಿ ತೊಗೊಂಬನ್ನಿಯಪ್ಪ. ಅವ್ನ ದಾರಿ ನೋಡತ್ತೀನಪ್ಪ ನಾನು. ಅವ್ನು ಬಂದಂದ್ರೆ ಈ ಸಟಕನ ಮೇವರ ಕೆಲಸನ ಮಾಡ್ತೇನೆ ನಾ. ಈಗ ಈಗ ಗಾಡಿನ ಬಡ ಬಡ ಖಾಲಿ ಮಾಡ್ಬೇಕು, ಸಂಜೆ ಮುಂದೆ ಮತ್ತೆ ಹತ್ತಿ ಹೇರಕ್ಕೆ ಹೋಗ್ಬೇಕಲ್ಲ.
ಒಳ್ಳೆ ಸೌಳೆ ಮಗನ ದಾರಿ ನೋಡಾತಲೆ, ಉಡಾಳ್ ಸೋಳೆ ಮಗ ಅವ. ಯಾವಾರ ಸಿಕ್ಕ್ರ ಎಲ್ಲಾರ ಆ ಸೆರೆ ಕೊಡೋದು, ಆ ಮಜಾ ಮಾಡ್ಕೊಂತ ಅಡ್ಯಾಡಾರ ಅವರು.
ಇಲ್ಲಪ್ಪ, ನಿಂಗಪ್ಪಂದು ಲಗ್ನ ಬಂತಲ್ಲ, ಅವ ಲಗ್ನ ಪತ್ರ ಕೊಡಾಕ ಹೋಗುಣ ಅಂತ ಹೇಳ್ಯಾನ. ಅದಕ್ಕೆ ನಾನು ಇದು ನೋಟ ಲಗುನ ಉದ್ಯೋಗ ಮುಗಿಸಿ ಹೋಗ್ಬೇಕಾಗೈತಪ್ಪ ಮಧ್ಯಾಹ್ನಕ್ಕೆ ನಾನು.
ಯಾಕಲೇ ಈಗ ಬಂದು ನೀನು ಅಲ್ಲಲೇ ಈ ಎಳೆದ ಮ್ಯಾಗ ಬಂದು ಏನು ಮಾಡೋರ್ಲೆ ನೀವು? ಎಷ್ಟು ಉದ್ಯೋಗ ಸಾಕ್ತೈತಿ, ಏನು ಮಾಡೋರು ಮಾರಾಯ ನೀವು? ಹಾಂ, ಇಲ್ಲ ದೊಡ್ಡಪ್ಪ, ಮನೆಗೆ ಬೀಗರು ಬಂದಿದ್ರಪ್ಪ, ಮತ್ತು ಅವರು ಊರಿಗೆ ಹೊಂಟಿದ್ರು. ಅವ್ರು ನೋಡಿ ಮರ್ಬಕ್ಕೆ ಹೋಗಿ ಬಸ್ಸಿಗೆ ಇಳಿಸಿ ಬನ್ನಿ, ಅದಕ್ಕೆ ಲೇಟ್ ಆತಪ್ಪ. ಇವಂಗ ಹೇಳಿದ್ದೆ ನಾನು, ಒಂದಿಟ ಬೀಗರು ಬಂದಾರಲ್ಲೇ ಅವ್ರನ್ನ ಹೋಗಿ ಕಳಿಸಿ ಬರ್ತೇನೆ ಬಸ್ ಸ್ಟ್ಯಾಂಡಿಗೆ, ಸೈಕಲ್ ಮೋಟ್ರನ್ಯಾಗ ಹೆಣ್ಮಕ್ಳು ಇಳಿಸಿ ಬರ್ತಾನೆ ಮಾರಾಯ, ನಿಮ್ಮ ಮುಂದೆ ಹೋಗಿರ ಅಂತ ಹೇಳಿದ್ದೆ.
ತಪ್ಪಿಸ್ಕೊಳಕ್ಕೆ ಏನಾರ ಒಂದು ನೆವ ಹೇಳ್ತಾರ ನೋಡಿ ಸೂಳೆ ಮಕ್ಕಳು. ಇವ್ ಬಾರ್ಲಿಪ್ಪ, ಇವ್ ಹೋಗು ನಡಿ. ಮೊದ್ಲ ದೊಡ್ಡಪ್ಪಗ ಸೀಟ್ ಬಂದೈತೆ ಅವಂಗ, ಹೋಗು ನಡಿ ಓ ಮಾರಾಯ, ಬಡ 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 ಹೋಗು ನಡಿ. ಮತ್ತು ಬಡ ಬಡ ಉದ್ಯೋಗ ಮುಗಿಸ್ಕೊಂಡು ಬರಲಿ. ಅದನ್ನು ಅದನ್ನು ಕಡ್ಲಿ ಬಿತ್ತು ಹೊಲ ಅದ. ನೀವು ಇದನ್ನು ಟೇಲರ್ ಇದ ಹೊಲದಾಗ ತೆಪ್ಪಸ್ರಿ. ತೆಪ್ಪಿಸಿ ಇಂಜನ್ ತೊಗೊಂಡೋಗಿ ಅದನ್ನು ಗೊಂಜಾಳ ಹೊಲನ ರುಟ್ರು ಹೊಡೆದು ಅದು ಅದು ಹರ ಹರಿಗೆ ಅದ್ರಾಗ ಬಿತ್ಕೊಂಬರ್ರಿ ಕಡ್ಲಿನ. ಹೋಗ್ರಿ ಪಟಾನ. ಆ ಇವಂದು ಸಿದ್ದಪ್ಪಂದು ನಾನು ಕೂರ್ಗಿ ಕೇಳೇನಿ, ಸೆಟ್ಟಿಂಗ್ ಕೂರ್ಗಿನ, ಅದನ್ನು ಜೋಡಿಸ್ಕೊಂಡು ಹೋಗುರಿ ಅಂತಿ. ಮೊದಲು ರೂಟ್ರು ಹೊಡ್ಕೊಂಬರ್ರಿ.